ಈ ರಸ್ತೆ ಮಾಡಿದ್ದು ಯಾರು ಗೊತ್ತಾ? ಅದೇ ಕಾರ್ಕಳದಲ್ಲಿ ಪರಶುರಾಮ ಮೂರ್ತಿ ಡೂಪ್ಲಿಕೇಟ್ ಅಂದ್ರಲ್ಲ, ಅವರೇ ಇದನ್ನು ಮಾಡಿದ್ದು. ಸೇತುವೆಗೆ ಐದು ಕೋಟಿ, ಮತ್ತೆ ಸರ್ವಋತು ರಸ್ತೆಗೆ ಐದು ಕೋಟಿ. ಮುಂದೇನು ದ್ವೀಪ. ಪಾಂಡವರು ಕೌರವರು ಯುದ್ಧ ಮಾಡಿದ ಕುರುಕ್ಷೇತ್ರ ಅಲ್ಲ, ಇಲ್ಲಿಯ ಜನ ದಿನನಿತ್ಯ ಬದುಕಿಗಾಗಿ ಹೋರಾಟ ಮಾಡುವ ಕುರುಕ್ಷೇತ್ರ.
ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಈ ಸರ್ಕಾರಿ ಕೆಲಸಗಳು, ಅವರ ಜವಾಬ್ದಾರಿಗಳ ಬಗ್ಗೆ ನಿಮಗೊಂದು ಸಣ್ಣ ಪ್ರೂಫ್ ಕೊಡಬೇಕು ಅಂತ ನಾನು ಇಲ್ಲಿ ಬಂದಿದ್ದೀನಿ. ನಾನು ಇವಾಗ ಎಲ್ಲಿದ್ದೀನಿ ಅಂತಂದರೆ ರಾಷ್ಟ್ರೀಯ ಹೆದ್ದಾರಿ N H sixty six ಪಕ್ಕದಲ್ಲಿ ಪಕ್ಕದಲ್ಲಿದ್ದೇನೆ ನಾನು. ನೋಡಿ, ಇದು ಈ ಮಣ್ಣಿನ ರಸ್ತೆ ಕಾಣ್ತಾ ಇದೆಯಲ್ಲ, ಮಣ್ಣಿನ ರಸ್ತೆಯಿಂದ ನೇರವಾಗಿ ಹಸಿರು ಹುಲ್ಲು ಬೆಳೆದಿದೆ ನೋಡಿ, ಅದು ಹೈವೇಗೆ ಕನೆಕ್ಟ್ ಮಾಡ್ತಕ್ಕಂಥ ರಸ್ತೆ ಅದು ಆಗಬೇಕು. ಆದರೆ ಇಲ್ಲಿ ಏನಾಗಿದೆ, ಸಣ್ಣ ಕಾಂಪ್ಲಿಕೇಶನ್ ಇರೋದಕ್ಕೋಸ್ಕರ ಸರ್ಕಾರ ಅದನ್ನು ಕೇಬಿಟ್ಟನ್ನು ಕ್ಲಿಯರ್ ಮಾಡಿದಕ್ಕೋಸ್ಕರ ಇಲ್ಲಿ ಈ ರಸ್ತೆ ಹೀಗೆ ಉಳಿದಿದೆ. ಇದಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ದಾರೆ, ಇಲ್ಲಿ ಏನು ಸಮಸ್ಯೆ ಆಗ್ತದೆ ಅಂತ ಹೇಳೋ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ನೋಡಿ, ಇದು ರಸ್ತೆ, ಮಣ್ಣು ರಸ್ತೆ. ಒಂದು ಎರಡು ಮಾರು ಈ ರಸ್ತೆಯನ್ನು ಮಾಡಿದರೆ ಇಲ್ಲಿ ಫಿನಿಶ್ ಆಗ್ತದೆ, ನೇರವಾಗಿ ಹೈವೇಯನ್ನು ಸೇರ್ಲಿಕ್ಕಾಗ್ತದೆ. ನಾನು ಇರೋ ಈ ಪ್ಲೇಸ್ ಇದೆಯಲ್ಲ, ಇದು ಇದನ್ನು ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಹೀಗೆ ಇಲ್ಲಿ ಬಂದು ತಿರುಗಿ ಬಂದು ನೆಕ್ಸ್ಟ್ ನಾವು ಹೈವೇಗೆ ಜಾಯಿಂಟ್ ಆಗಬೇಕು ಅಂತಂದರೆ ನೋಡಿ, ಇಲ್ಲಿ ಹೀಗೆ ಅಪ್ಪು, ಆ ಕಡೆಯಿಂದನೂ ರಸ್ತೆ ಕ್ಲಿಯರ್ ಕಾಣಿಸೋದಿಲ್ಲ, ಎರಡೂ ಕಡೆಯಿಂದಲೂ ಸಹಿತ ರಸ್ತೆ ಕ್ಲಿಯರ್ ಕಾಣಿಸೋದಿಲ್ಲ. ಈ ರಸ್ತೆಯ ಆ ಕಡೆಗೆ ಸಮುದ್ರ ಇದೆ. ಇಲ್ಲಿಂದ ಸೀದಾ ಈ ವಾಹನಗಳು ಹತ್ಕೊಂಡು ಹೋಗಬೇಕು. ಅಲ್ಲಿ ಏನಾದರೂ ವಾಹನಗಳು ಬಂದರೆ ನಿಲ್ಲಿಸ್ಕೊಳ್ಳಿಕ್ಕೂ ಕಷ್ಟ ಆಗ್ತದೆ. ಕೆಲವು ಹೊಸ ಡ್ರೈವರಿಗೆ ಇದು ಅಪ್ಪಿರೋಕ್ಕೋಸ್ಕರ, ಕಡದ ಅಪ್ಪಿರೋಕ್ಕೋಸ್ಕರ ಮೇಲೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಮತ್ತೆ ಇದು ಹೈವೇಯಿಂದ ಬರ್ತಕ್ಕಂಥ ವಾಹನಗಳ ಕ್ಲಿಯರೆನ್ಸ್ ಸಿಗೋದಕ್ಕೋಸ್ಕರ ಇಲ್ಲಿ ಅಪಘಾತಗಳಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅಪಘಾತಗಳು ಪದೇ ಪದೇ ಆಗ್ತಾ ಇರ್ತದೆ. ಯಾಕೆಂದ್ರೆ ಇದೊಂಥರ ಜಂಕ್ಷನ್ ಇದ್ದ ಹಾಗೆ. ಇಲ್ಲಿ ಆ ಸೈಡಲ್ಲಿ ಈ ಸಮುದ್ರ ನೋಡ್ಲಿಕ್ಕೆ ವಾಹನಗಳ ಸಾಲ ನಿಲ್ಲಿಸ್ಕೊಂಡಿರ್ತಾರೆ. ಇಲ್ಲಿ ಸಮುದ್ರದ ಪಕ್ಕದಲ್ಲಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕು, ವಾಹನಗಳನ್ನು ನಿಲ್ಲಿಸಬಾರ್ದು ಅಂತೇಳಿ ಜಿಲ್ಲಾಡಳಿತಕ್ಕೆ ಪದೇ ಪದೇ ದೂರುಗಳನ್ನು ಕೊಡ್ತಾ ಇದ್ರು ಸಹಿತ ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಿಕೊಳ್ಳೇ ಇಲ್ಲ. ಹಿಂದೆ
ಹಿಂದೆ ಉಡುಪಿಯಲ್ಲಿ ಡಿ ಸಿ ಆಗಿದ್ದ ಎಂ ಟಿ ರೇಜ್ ಅವರು ಮರವಂತೆ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸಿಕೊಂಡಿದ್ರು. ಮರವಂತೆಯ ಅಭಿವೃದ್ಧಿ ಸಮಿತಿಯನ್ನು ಸಹಿತ ಮಾಡಿಕೊಂಡಿದ್ರು, ಮೀಟಿಂಗ್ ಸಹಿತ ಮಾಡ್ತಾ ಇದ್ರು. ಎಂ ಟಿ ರೇಜು ವರ್ಗಾವಣೆ ಆದ ನಂತರ ಸಮಿತಿ ಏನಾಯಿತು ಅಂತ ಗೊತ್ತಿಲ್ಲ.
ಜಗದೀಶ್ ಅವರು ಡಿ ಸಿ ಆಗಿ ಬಂದ ನಂತರ, ಉಡುಪಿ ಡಿ ಸಿ ಆಗಿ ಬಂದ ನಂತರ ಮರವಂತೆ ಬಗ್ಗೆನೂ ಅವರು ಸ್ವಲ್ಪ ಸ್ವಲ್ಪ ಆಸಕ್ತಿ ವಹಿಸ್ಕೊಂಡಿದ್ರು. ರಸ್ತೆಯ ಮರವಂತೆಯ ರಸ್ತೆಯ ಪಕ್ಕದಲ್ಲಿ ನಿಲ್ಲುವ ಭಾರಿ ವಾಹನಗಳಿಗೆ ಕಂಟ್ರೋಲ್ ಮಾಡಿದ್ರು, ಪೊಲೀಸ್ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ರು, ಸ್ವಲ್ಪ ಕಂಟ್ರೋಲು ಆಯಿತು.
ಎ ಸಿ ಆಗಿ ಭೂಪಾಲನವರು ಬಂದಾಗ ಈ ಪ್ರವಾಸಿ ತಾಣವನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ನಾನು ಇವಾಗ ಮೇಲ್ಗಡೆ ಹತ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ಸಮುದ್ರ ಕಾಣ್ತಾ ಇದೆ ನಿಮಗೆ. ನೋಡಿ, ಇದು ಜಂಕ್ಷನ್ ಕುಂದಾಪುರ. ಆ ಕಡೆ ಹೋದ್ರೆ ಕುಂದಾಪುರ, ಈ ಕಡೆ ಬೈಂದೂರು. ನೋಡಿ, ಇಲ್ಲಿ ಎಷ್ಟು ವಾಹನಗಳು ನಿಂತ್ಕೊಂಡಿರ್ತವೆ. ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯವರು ಈ ಅಂಗಡಿ ಮುಗ್ಗಟ್ಟುಗಳು ಹೀಗೆ ಇರಬಾರ್ದಕ್ಕೋಸ್ಕರ ಇಲ್ಲೊಂದು ದೊಡ್ಡ ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ. ಅಲ್ಲಿ ರೇಷನ್ನು, ಟಾಯ್ಲೆಟ್ ಎಲ್ಲ ಇದೆ. ಆದ್ರೆ ಇದನ್ನು ಯಾರು ಬಳಸ್ಕೊಳ್ಳಿಲ್ಲ. ರಾಜಕಾರಣಿಗಳಿಗೂ ಸಹಿತ ಇಲ್ಲಿಯವರಿಗೆ ಓಟ್ ಬೇಕು, ಹಾಗಾಗಿ ಅವ್ರೇನು ಕ್ರಮ ತಗೊಳ್ತಾ ಇಲ್ಲ. ಇಲ್ಲಿ ಲಾರಿಗಳನ್ನ ಹೇಗೆ ನಿಲ್ಲಿಸ್ಕೊಂಡಿದ್ದಾರೆ ನೋಡಿ. ಈ ಕೆಳಗಡೆಯಿಂದ ಬರುವ ವಾಹನಗಳಿಗೆ ಆ ಕಡೆಯಿಂದ ಬರುವ ವಾಹನಗಳ ಕ್ಲಿಯರೆನ್ಸ್ ಇರೋದಿಲ್ಲ. ಅಟ್ಲೀಸ್ಟ್ ಗಂಗೊಳ್ಳಿಯ ಪೊಲೀಸ್ನವರು ಆ ಪೀಕ್ ಅವರಲ್ಲಿ ಇಲ್ಲಿ ಪೊಲೀಸರು ಇರ್ಬೋದು, ಆ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಪಾಪ ಇವರು ರಿಕ್ಷಾದವರು ಹಿಂದೆ ಕೆಳಗಡೆ ಇದ್ರು, ಇದು ಅದೇ ಸಮಸ್ಯೆಗೋಸ್ಕರ ಅವ್ರು ಪಾಪ ಮೇಲ್ಗಡೆ ಬಂದಿದ್ದಾರೆ. ಇವರು ಸಹಿತ ಬಸ್ ಸಹಿತ ಬಂದು ಇಲ್ಲೇ ಕಂಡಿದೆ, ಬಸ್ ಸ್ಟ್ಯಾಂಡ್ ಇದೆ. ಏನಾಗ್ಬೋದು? ನಿಮಗೆ ಎದುರುಗಡೆ ಕಾಣ್ತಾ ಇದೆಯಲ್ಲ, ಇದು ಮಹಾರಾಜ ಸ್ವಾಮಿ ವರಾಹಿ ದೇವಸ್ಥಾನ. ಇಲ್ಲಿ ಕರ್ಕಟಕ ಅಮಾವಾಸ್ಯೆಯಲ್ಲಿ ತುಂಬಾ ಜನ ಸೇರ್ತಾರೆ. ನೋಡಿ, ಹತ್ರ ಬರ್ತಾ ಇದ್ದಾರೆ ನೋಡಿ, ಸಮಸ್ಯೆ ನೋಡಿ. ನೋಡಿ, ರಿಕ್ಷಾ ಬರ್ತಾ ಇದೆ ಅಲ್ಲಿ, ನಿಮಗೆ ತೋರಿಸ್ತೇನೆ. ನೋಡಿ, ಅಲ್ಲಿ ಬಸ್ ನಿಂತ್ಕೊಂಡಿದೆ, ಇಲ್ಲಿ ರಿಕ್ಷಾ ಬರ್ತಿದೆ. ಪಾಪ ಅವ್ರು ಏನ್ ಮಾಡ್ಬೇಕು? ನೋಡಿ, ಕಾರ್ ಬರ್ತಾ ಇದೆ. ಅದೇನೋ ಹೇಳಿದ್ರಲ್ಲ, ಹೇಳ್ತಾರಲ್ಲ, ಆನೆ ಹೋಯ್ತು ಆನೆ ಬಾಲ ಮಾತ್ರ ಉಳಿತು ಅಂತ, ಹಾಗಾಗಿದೆ ಪರಿಸ್ಥಿತಿ. ನಾಡ ಗುಡ್ಡೆಂಗಡಿ ಪಡುಕೋಣೆ ಜನರ ಬಹು ವರ್ಷಗಳ ಕನಸಾಗಿತ್ತು ಇಲ್ಲಿ ಸೇತುವೆ ಆಗ್ಬೇಕು ಅಂತ ಹೇಳುದು. ಹಿಂದೆ ಇಲ್ಲಿ ಸೇತುವೆ ಇರಲಿಲ್ಲ. ಈ ಕಡೆ ಪಡುಕೋಣೆ ನಾಡದಿಂದ ಹೋಗುವ ಜನ ಇಲ್ಲಿ ದೋಣಿ ಮೇಲ್ಗಡೆ ದಾಟ್ಕೊಂಡು ಹೋಗ್ತಿದ್ರು. ಕಳೆದ ಒಂದು ದಶಕದ ಹಿಂದೆ ಇಲ್ಲಿ ಸೇತುವೆ ಆಯ್ತು. ಇದು ಈ ಸೇತುವೆಗೆ ಐದು ಕೋಟಿ ರೂಪಾಯಿ ಖರ್ಚಾಗಿದೆ. ಇವಾಗ ಈ ಸೇತುವೆ ಮಾಡಿಯೂ ಸಹಿತ ಪ್ರಯೋಜನಕ್ಕಿಲ್ಲದಾಗಿದೆ.
ಇದು ಐದು ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಸೇತುವೆ. ಈ ಸೇತುವೆ ಬಗ್ಗೆ ತುಂಬಾ ಹೋರಾಟಗಳು ನಡೆದಿತ್ತು ಹಿಂದೆ. ಜನತಾ ಸರ್ಕಾರ ಇದ್ದಾಗ ಅಪ್ಪಣ್ಣ ಹೆಗ್ಡೆಯವರ ನೇತೃತ್ವದಲ್ಲಿ ಇಲ್ಲಿ ಸೇತುವೆ ಆಗ ಹೋಯ್ತು ಅನ್ನೋಷ್ಟರಲ್ಲಿ ಮತ್ತೆ ಸಮಸ್ಯೆ ಆಗಿ ಅದು ಹೋಲ್ಡಪ್ ಆಯ್ತು. ನೋಡಿ, ಅಲ್ಲಿ ರಸ್ತೆಯಿಂದ ಕೆಳಗಡೆ ಇಳ್ಕೊ ಬರ್ತಿರೋದು, ವಾಹನವನ್ನು ಇಳ್ಕೊ ಬರ್ತಿದೆ ನೋಡಿ. ಇರೋದು ಇಷ್ಟು ಜಾಗ. ಇಲ್ಲಿ ಖಾಸಗಿ ವ್ಯಕ್ತಿಯವರು ತಮಗೆ ಆ ಜಾಗ ಬರ್ತದೆ ಅಂತ ಹೇಳಿ ಕೋರ್ಟಿಗೆ ಹೋಗಿದ್ದಾರೆ. ಇವಾಗ ರಾಷ್ಟ್ರೀಯ ಹೆದ್ದಾರಿಯವರು ಆ ಕೆವಿಟನ್ನ ತೆರವುಗೊಳಿಸಿ ಅವರಿಗೆ ಏನಂತ ಸೆಟಲ್ಮೆಂಟ್ ಮಾಡಿದ್ರೆ ಈ ರಸ್ತೆ ಆಗ್ತಿತ್ತು, ಇದು ಉಪಯೋಗ ಆಗ್ತಾ ಇತ್ತು. ಆ ಜೊತೆಗೆ ಇಲ್ಲಿ ಅಪಘಾತ ಆಗೋದು ಸಹಿತ ಕಡಿಮೆ ಆಗ್ತಿತ್ತು. ಆದ್ರೆ ಯಾರು ಸತ್ತರೆ ಅವರಿಗೆ ಏನಾಗಬೇಕಾಗಿದೆ? ನಿಮಗೆ ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಸುತ್ತ ನೀರು ನಿಂತ್ಕೊಂಡಿದೆಯಲ್ಲ, ಅದು ಕುರು ಅಂತ, ಆ ಊರಿನ ಹೆಸರು ಕುರು ಅಂತ. ಇವತ್ತಿಗೂ ಸಹಿತ ಈ ಕುರುವಿಗೆ ಸಂಪರ್ಕ ಇಲ್ಲ, ಇವರು ದೋಣಿಯನ್ನೇ ಅವಲಂಬಿಸಿದ್ದಾರೆ. ಅವರು ಸಹಿತ ನಮಗೆ ಕೊನೆ ಪಕ್ಷ ಒಂದು ತೂಗು ಸೇತುವೆಯನ್ನಾದ್ರೂ ಮಾಡಿಕೊಡಿ ಅಂತ ಹೇಳಿದ ಹೇಳಿ ಬೇಡ್ಕೊಳ್ತಿದ್ದಾರೆ. ಪದೇ ಪದೇ ಚುನಾವಣೆ ಬಂದಾಗ ಅದು ಸುದ್ದಿ ಆಗ್ತದೆ, ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಮತ್ತೆ ಚುನಾವಣೆ ಮುಗಿದ್ಮೇಲೆ ಅದು ಹಾಗೆ ಇದೆ. ಇದು ಕುದುರು ಅಂತಂದ್ರೆ ಕುರುಕ್ಷೇತ್ರ ಇದ್ದ ಹಾಗೆ ಇದು. ಇವ ಅಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರು ಪಾಂಡವರ ಜೊತೆಗೆ ಯುದ್ಧ ನಡೆದರೆ ಇಲ್ಲಿ ಬದುಕಿಗೋಸ್ಕರ ನೀರಿನ ಜೊತೆಗೆ ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ. ಕೆಲವು ಜನ ಇವಾಗ ಕುದುರಿಂದ ಗುಳೆದ್ದು ಹೋಗ್ತಿದ್ದಾರೆ. ಯಾಕೆಂದ್ರೆ ಅವರಿಗೂ ಸಹಿತ ಪ್ರತಿದಿನ ಬದುಕಿನೊಟ್ಟಿಗೆ ಹೋರಾಟ ಮಾಡಿ ಮಾಡಿ ಬೇಜಾರಾಗೋಗಿದೆ. ಅಲ್ಲಿ ಯುವಕರೆಲ್ಲ ಖಾಲಿ ಆಗಿದ್ದಾರೆ. ಇವಾಗ ಅದೊಂದು ವೃದ್ಧಾಶ್ರಮ ಆಗಿದ್ದಾರೆ. ಮನೆ ಹಿರಿಯರು ಮಾತ್ರ ಉಳ್ಕೊಂಡಿದ್ದಾರೆ. ಅವರ ನಂತರ ಈ ಊರೇ ಖಾಲಿ ಆಗ್ತದೆ. ಇದಕ್ಕೂ ಈ ಕುರುವಿಗೂ ಸಹಿತ ಬಹಳ ಐತಿಹಾಸಿಕ ಆಧಾರಗಳಿದೆ. ಅಂತಂದ್ರೆ ಆಳರಸರು ಆಳಬೇಕಿದ್ರೆ, ಸೇನೆಯ ಅರಸರು ಆಳಬೇಕಿದ್ರೆ ಕರಿನೀರಿನ ಶಿಕ್ಷೆ ಅಥವಾ ವಿಧಿಸಲಿಕ್ಕೆ ಇಲ್ಲಿ ಈ ಕುರುಕ್ಷೇತ್ರವನ್ನ ಬಳಸ್ಕೊಳ್ತಿದ್ರು. ಅದಕ್ಕಾಗಿ ಇದಕ್ಕೆ ಕುರು ಅಂತ ಹೇಳೋ ಹೆಸರು ಬಂತು ಅಂತ ಹೇಳ್ತಕ್ಕಂಥದ್ದು ಒಂದು ಜಾನಪದ ನಂಬಿಕೆ. ಈ ಕಡೆ ನೀವು ಮರವಂತೆ ಬೀಚ್ ತೋರಿಸ್ತಾರೆ ನಿಮಗೆ ನೋಡಿ, ಮಂದಗಮನೆಯಾಗಿ ಹರಿಯುವ ಸೌಪರ್ಣಿಕಾ ನದಿ ಅಂತ ಹೇಳಿ ನಿಮ್ಗೆ ಅದನ್ನು ತೋರಿಸ್ತೀನಿ ನಾನು ಇವಾಗ. ಇದು ಸೌಪರ್ಣಿಕಾ ನದಿ. ಸೌಪರ್ಣಿಕಾ ನದಿಯ ಪಕ್ಕದಲ್ಲಿ ವರಾಹಸ್ವಾಮಿ ದೇವಸ್ಥಾನ ಇದೆ. ನಿಮಗೆ ನೇರವಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಅದು ಎನ್ ಹೆಚ್ ಎನ್ ಎಚ್ ಇದು ರಾಷ್ಟ್ರೀಯ ಹೆದ್ದಾರಿ. ಇದು ಸೌಪರ್ಣಿಕಾ ನದಿ. ಆ ಕಡೆ ಸೈಡ್ನಲ್ಲಿ ಸಮುದ್ರ ಬರ್ತದೆ.
ನೋಡಿ, ಈ ಸೇತುವೆಗೆ ನಾನು ನಿಮಗೆ ಐದು ಕೋಟಿ ಖರ್ಚು ಮಾಡಿದ್ರು ಅಂತ ಹೇಳಿದ್ನಲ್ಲ, ಇದರ ಮುಂದೆ ಸಹಿತ ಪಡುಕೋಣೆವರೆಗೆ ಸಿಮೆಂಟ್ ರಸ್ತೆ ಆಗಿದೆ. ಎಷ್ಟು ಚೆನ್ನಾಗಿದೆ ರಸ್ತೆ ಅಂದ್ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ರಸ್ತೆ ಮತ್ತು ಈ ಸೇತುವೆ ಸೇರಿ ಹತ್ತು ಕೋಟಿ ರೂಪಾಯಿಯನ್ನ ಸರ್ಕಾರ ಖರ್ಚು ಮಾಡಿದೆ. ಆದರೆ ಹತ್ತು ಪೈಸದ ಪ್ರಯೋಜನಕ್ಕೆ ಬರದ ವ್ಯವಸ್ಥೆ ಇಲ್ಲಾಗಿದೆ. ಹಾಗೆ ಇವಾಗ ಈ ಸೇತುವೆ ಬಳಕೆನೂ ಸಹಿತ ಸ್ವಲ್ಪ ಕಡಿಮೆ ಆಗ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಮೋವಾಡಿ ಹತ್ತಿರ ಸಹಿತ ಅಲ್ಲೊಂದು ಪುನಃ ಐದು ಕೋಟಿ ರೂಪಾಯಿ ವೆಚ್ಚದ ಆ ಸೇತುವೆ ಆಗಿರೋದಕ್ಕೋಸ್ಕರ ನಾಡಗುಡ್ಡೆ ಅಂಗಡಿಯವರೆಲ್ಲರೂ ಸಹಿತ ಅಲ್ಲಿ ಹೋಗಿ ಮೋವಾಡಿ ಮತ್ತು ನಾಡಗುಡ್ಡೆ ಅಂಗಡಿಯವರು ಆ ಮೋವಾಡಿ ಸೇತುವೆ ಮೇಲೆ ಹೋಗ್ತಾರೆ. ಇದು ಜನಪ್ರತಿನಿಧಿಗಳಾಗಲಿ, ಸರ್ಕಾರಕ್ಕಾಗಲಿ, ಇಲಾಖೆಗಳಿಗಾಗಲಿ ಬದ್ಧತೆಯ ಕೊರತೆ. ಇವರಿಗೆ ಮಾ ಆಗಬೇಕು ಅನ್ನೋ ಬದ್ಧತೆ ಇದ್ದರೆ ಈ ಸಣ್ಣ ಒಂದು ಸಮಸ್ಯೆಯನ್ನ ಸಾಲ ಮಾಡಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಮಾಡ್ಬೋದಿತ್ತು. ಆದರೆ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಇದು ಈ ರಸ್ತೆಯ ಮಾಡಿರೋ ಕಾಮಗಾರಿಯ ನಾಮಫಲಕ. ಇದು ಗಾಂಧಿ ಪಥ ಗ್ರಾಮ ಪಥ ಹಂತ ನಾಲ್ಕು, ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆ. ಕಾಮಗಾರಿ ಹೆಸರು ಕುಂದಾಪುರ ತಾಲೂಕಿನ ಬೈಂದೂರು ವಿಧಾನಸಭಾ ಕ್ಷೇತ್ರದ ಹಡವುಯಿಂದ ಕಡುವಿನ ಬಾಗಿಲು ರಸ್ತೆ ಅಭಿವೃದ್ಧಿ. ಪ್ಯಾಕೇಜ್ ಸಂಖ್ಯೆ K S twenty six twenty nine. ರಸ್ತೆಯ ಉದ್ದ ಒಂದು ಪಾಯಿಂಟ್ ಸಿಕ್ಸ್ ಏಟ್ ಕಿಲೋಮೀಟರ್ಸ್. ಪೂರ್ಣ ಪೂರ್ಣಗೊಳಿಸಬೇಕಾದ ಅವಧಿ ನಾಲ್ಕು ಏಳು ಎರಡು ಸಾವಿರದ ಹದಿನೆಂಟು. ಕಾಮಗಾರಿ ಆರಂಭವಾಗಿದ್ದು ನಾಲ್ಕು ಎಂಟು ಎರಡು ಸಾವಿರದ ಹದಿನೇಳು. ಪೂರ್ಣಗೊಳಿಸಿದ ದಿನಾಂಕ ಮಾತ್ರ ಇಲ್ಲ, ಯಾಕೆಂದರೆ ಪೂರ್ಣಗೊಳಿಸ್ತಾ ಇಲ್ಲ. ನಿಮಗೆ ನಾನು ಆರಂಭದಲ್ಲಿ ತೋರಿಸಿದ್ನಲ್ಲ, ನಾಲ್ಕು ಮಾರ ಉಳಿದಿದೆ ಅಂಥೇಳಿ. ಅದು ಇದು ನೋಡಿ, ಗುತ್ತಿಗೆದಾರರು ಕಳೆದ ಬಾರಿ Karkala M L A contact M L A ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರಲ್ಲ ಉದಯ್ ಕುಮಾರ್ ಶೆಟ್ಟಿ, ಅವರ ಹೆಸರು ಉದಯ್ ಕುಮಾರ್ ಶೆಟ್ಟಿ, ಒಂದನೇ ದರ್ಜೆ ಗುತ್ತಿಗೆದಾರರು, ಮುನಿಯಾಲು, ಕಾರ್ಕಳ. ಸಂಪೂರ್ಣ ರಾಜ್ಯ ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ ಇದು. ಈ ಹಣೆ ಬರಾದರೆ ಇಲ್ಲಿ ಮಾಡಿರೋದು ಸರ್ವಋತು ರಸ್ತೆ. ಇದು ಸರ್ವಋತು ರಸ್ತೆ ನೋಡಿ, ಸರ್ವಋತು ರಸ್ತೆ ಒಂದು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತೇಳಿ. ನೋಡಿ, ಆಲ್ರೆಡಿ ಸರ್ವಋತು ರಸ್ತೆ ಹಣೆ ಬರ ಇದು. ಯಾರು ಕಾರ್ಕಳದಲ್ಲಿ ಪರಶುರಾಮ ಪ್ರತಿಮೆ ಡೂಪ್ಲಿಕೇಟು ಅಂತೇಳಿ ದೊಡ್ಡ ಮಟ್ಟದ ಸುದ್ದಿ ಮಾಡಿದ್ರು, ಅವರೇ ಮಾಡಿರೋ ಕಾಮಗಾರಿ ಇದು. ಇಷ್ಟೇ ಅಲ್ಲ, ಮುಂದೆ ಹೇಗಿದೆ ಕಾಮಗಾರಿ ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ತೇನೆ. ಇದು ಸರ್ವಋತು ರಸ್ತೆ. ಇವನ್ನ ಪಡುಕೋಣೆವರೆಗೆ ಈ ರಸ್ತೆ ಹೋಗ್ತದೆ. ನಿಮಗೆ ಹೀಗೆ ಮುಂದೆ ಇರೋ ರಸ್ತೆಗಳನ್ನು ಹಣೆ ಬಾರನ್ನು ಸಹಿತ ನಾನು ನಿಮಗೆ ತೋರಿಸ್ತೇನೆ.
ನೋಡಿ, ಸರ್ವೆ ವೃತ್ತ ರಸ್ತೆ ಹಣೆ ಬರ. ಈ ಸರ್ವ ರಸ್ತೆ ರಸ್ತೆಯ ವೀಕ್ನೆಸ್ ಏನಂತ ಹೇಳಿದ್ರೆ, ನೀವು ಈ ಡಾಂಬರ್ ರಸ್ತೆ ಆದರೆ ಕಿತ್ತೋದ್ರೆ ಪುನಃ ರಿಮೂವ್ ಮಾಡಿ ಮತ್ತೆ ಹಾಕ್ಲಿಕ್ಕಾಗ್ತದೆ. ಇದೇನಾದರೂ ಸಿಮೆಂಟ್ ರಸ್ತೆ ಕಳಪೆ ಆದರೆ ಇದನ್ನು ಒಡೆದು ತೆಗೆಯೋದು ಬಹಳ ಕಷ್ಟ. ನೋಡಿ, ಇದು ಒಡೆದು ಬ್ರೇಕ್ ಆಗಿದೆ. ಆ ಬ್ರೇಕ್ ಆದಮೇಲೆ ಅದ್ರ ಮೇಲೆ ಡಾಂಬರ್ ಹಚ್ಚಿ ಮುಚ್ಚುವ ಕೆಲಸವನ್ನು ಮಾಡಿದ್ದಾರೆ. ನಿಮಗೆ ಇದು ಯಾರು ಕೆಲಸ ಮಾಡಿದ್ದು ಅಂತ ಹೇಳಿದ್ರೆ ನಾನು ನಿಮಗೆ ಹೇಳಿದ್ದೇನೆ. ಇದು ನೋಡಿ, ಹಡವು ಗದ್ದೆ ಬೈಲು. ಇದರ ಅಕ್ಕಪಕ್ಕದಲ್ಲಿ ಎಂಥ ಸುಂದರವಾದ ಹಸಿರು ಇದೆ ನೋಡಿ. ಇವಾಗ ಮಳೆಗಾಲದಲ್ಲಿ ಇಲ್ಲಿ ಭತ್ತ ಬೆಳೆದ್ರೆ ಇಲ್ಲಿ ಭತ್ತ ಬೆಳೆಯುವ ಜಾಗ ಸಹಿತ ಇವಾಗ ಕಡಿಮೆ ಆಗಿದೆ ನೋಡಿ. ಗದ್ದೆಗಳೆಲ್ಲ ಮನೆಗಳಾಗ್ತಾ ಇದ್ದಾವೆ. ಅದು ಸೌಪರ್ಣಿಕ, ಈ ತೆಂಗಿನ ಮರ ಎಲ್ಲ ಕಾಣ್ತಾ ಇದೆಯಲ್ಲ, ಅದು ಸೌಪರ್ಣಿಕ ನದಿಯ ತೀರ. ರಸ್ತೆಯ ಮತ್ತೊಂದು ಮಗ್ಗಲಿಗೆ ನಾನು ಹೋಗ್ತೇನೆ. ನಿಮಗೆ ಕಣ್ಣು ಹಾಯಿಸದಷ್ಟು ದೂರ ಇಲ್ಲಿ ಕಾಣದ ಬರೀ ಹಸಿರು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಿಂದೆ ಎರಡನೇ ಬೆಳೆ ದವಸ ಧಾನ್ಯ ಬೆಳೀತಾ ಇದ್ರು. ಇಲ್ಲಿ ಬಂಟ್ವಾಡಿಯಲ್ಲಿ ಸೌಪರ್ಣಿಕಾ ನದಿಗೆ ಕಿಂಡಿ ಅಣೆಕಟ್ಟೆ ಆದ ನಂತರ ಈ ಹಿನ್ನೀರಿನ ಅವಾಂತರಕ್ಕೋಸ್ಕರ ಇಲ್ಲಿ ಅದನ್ನು ಬೆಳೆಯೋದು ಸಹಿತ ಕೈ ತಪ್ಪಿ ಹೋಗಿದೆ. ನೋಡಿ, ಈ ಜನರ ಅನುಕೂಲಕ್ಕೋಸ್ಕರ ಅಭಿವೃದ್ಧಿ ಹಸಿರಿನಲ್ಲಿ ಮಾಡುವ ಯೋಜನೆಗಳು ಜನರ ಪಾಲಿಗೆ ನೆರವಿಗೆ ಬರದೆ ಅದೇ ದುಸ್ವಪ್ನವಾಗಿ ಕಾಡ್ತಾ ಇದೆ ಅಂತಂದ್ರೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ ಕಣ್ರಿ. ಐದು ಕೋಟಿ ವೆಚ್ಚದ ರಸ್ತೆ, ಸಲ್ವಋತು ರಸ್ತೆ ಹಣೆ ಬರ ನೋಡಿ. ಗೆಳೆಯರೇ, ಐದು ಕೋಟಿ ಖರ್ಚು ಮಾಡಿ ಸೌಪರ್ಣಿಕಾ ನದಿಗೆ ನಿರ್ಮಿಸಿದ ಸೇತುವೆ ಮತ್ತೆ ಐದು ಕೋಟಿ ಖರ್ಚು ಮಾಡಿ ನಿರ್ಮಿಸಿದ ಸಲ್ವಋತು ರಸ್ತೆ ಜನರ ಪ್ರಯೋಜನಕ್ಕೆ ಬರೋದಿಲ್ಲ ಅಂತಂದ್ರೆ ಅಭಿವೃದ್ಧಿ ಯೋಜನೆಗಳು ಜನರಿಗೋಸ್ಕರನ ಅಥವಾ ಅನುದಾನ ಖರ್ಚು ಮಾಡಲಿಕ್ಕೋಸ್ಕರ ಅಭಿವೃದ್ಧಿ ಯೋಜನೆಗಳನ್ನು ಮಾಡ್ತಾರಾ ಎನ್ನುವ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.